ಕೌಶಲ್ಯ, ಲಕ್ಷ್ಮಿ, ಬಾಯವ್ವ ಇಲ್ಲಿ
ಏನಪ್ಪ?
ಬಾ. ಉಂಡ್ರಿ ಇಲ್ಲ?
ಹಾ, ಉಂಡಿವಪ್ಪ.
ಗಾಡನ ಹೋಗಿ ಸಂತೆ ಮಾಡ್ಕೊಂಬರ್ತು. ನೀವು ಮನೆ ಕಡೆಗೆ ಹುಷಾರಿ.
ಹಾ, ಮತ್ತೆ ನೀವು ಬರತ್ನ ತಿನ್ನಕ್ ತರ್ಬೇಕ್ ನೋಡ್ರಿ ಮತ್ತೆ.
ಆ ತರ್ತು ಹೋಗವ್ವ, ನಿಮ್ಮನ್ ಬಿಟ್ರೆ ನಮ್ಗೆ ಯಾರು ಅದಾರ? ಓ
ಬರೇ ನೀನ್ ಹಿಂಗ ಅಂತಿ, ಬರೋದೇ ಇಲ್ಲಪ್ಪ.
ಆ ಯವ್ವ, ತಿಂದ್ ತಿಂದು ಎಷ್ಟು ಜಪಾಗೈತಿ ಹೋಗು. ಬ್ಯಾಂಗ್ಳೂರ್ ಬಿಡತ್ತಿಗೆ ನಾವು ಈಗ ಅಡ್ಡಾಡಕ್ ಬರೋಲ್ದ. ನೀನ್ ಲಗ್ನ ಮಾಡ್ಬೇಕವ್ವ, ಅದ ಚಿಂತೆ ನಿಮ್ಮ ಅಪ್ಪಗ.
ಹ್ಞೂ ಅಪ್ಪ, ಈಗ ತಿನ್ನಕ್ ತಗೊಂಡ್ ಬನ್ನಿ.
ಹಾ ಆಯ್ತು ಹೋಗವ್ವ, ಹೋಗು.
ತರ್ಬೇಕಾ ಮತ್ತೆ?
ಹಾ ತರ್ತೀನಿ ಹೋಗು. ಹೋದ್ವನ್ ಹುಡ್ರು
ಹ್ಮ್.
ಹುಡ್ರು ಬ್ಯಾಳದ್ ನಿಂತ್ಕೊಂಡು ಅವ್ರದ್ದೊಂದು ಮದ್ವೆ ಮಾಡಿಬಿಟ್ರೆ ಇಬ್ಬರದು ಚಿಂತೆ ಇಲ್ಲ. ನಮ್ಗೇನು ಗಂಡು ಮಕ್ಳಿಲ್ಲ ಏನಿಲ್ಲ, ಎರಡ ಇರೋದು ಹೆಣ್ಮಕ್ಳು.
ಎರಡು ನನ್ನ ಓದ್ತಾವ ನೋಡು.
ಬೀಜ ಹಾಕಿದಾರ ಯಾರು?
ನೀನ ಬಿಡು.
ಹಾ ಮತ್ತೆ ಇಬ್ರು ನಮ್ಮ ಮಕ್ಳು ಹೌದಲ್ಲ, ನಮ್ಮನ್ನ ಓದ್ತಿರ್ತಾವ. ಇರ್ಲಿದ್ರೆ ನಿನ್ನ ಹೋಲ್ಬೇಕು, ಇರ್ಲಿದ್ರೆ ನಾನು ಹೋಲ್ಬೇಕು. ಅಷ್ಟಲ್ಲೇ ಕಿಸ್ಬಾಯಿ ಅಕ್ಕ ಪಕ್ಕದಾಗ ನೋಡಿದಾರ ಮತ್ತೆ ಚಿಮಾರಿ ಮಾಡ್ಯಾರ. ಬಾ ಕಿಸ್ಬಾಯಿ, ಇವೇನು ಎದಕ್ಕೆ ಬಂದಾವ ಅಂದಾರ. ಶಾಂತಿ ಮಾಡ್ಕೊಂಬರೋಣ. ಆದ್ರೆ ಏನೇ ಅನ್ನ, ಬೆಂಗಳೂರು ನೀರು ಭಾರಿ ಅದಾವ ನೋಡ.
ಏ ಯಾಕ?
ಬೆಂಗಳೂರಿಗೆ ಬಂದಾಗ್ಲಿದ್ದು ಎಷ್ಟು ಕೆಂಪಗಾಯಿ ಬಿಟ್ಟು ಊರಾಗ ನೋಡಿದ್ರೆ ಕರ್ರಗಿದ್ದಿ.
ಹೌದ್, ನಿಂದ ಕೇಳ್ಬೇಕ.
ಇಲ್ಲಿ ಬಂದಲ್ಲಿದ್ದ ಬರೀ ನಿನ್ನ ನೋಡ್ಬೇಕು ಅನಿಸ್ತೈತಿ ನನಗೆ.
ಆ ಸಾಕ್ ಬಾ, ಈಗಿರವ ಎರಡ್ ಸಾಕ್, ಮತ್ ನೀನ್ ನೋಡೋಕ್ ಇನ್ನೂ ಒಂದ್ ಎರಡ್ ಆಗ್ಬಿಟ್ಟವ್.
ಅಯ್ಯೋ ಹತ್ತು ಮಕ್ಕಳಾಗ್ಲಲ್ಲಿ ನಮ್ಮಪ್ಪ ಹದಿನಾಲ್ಕು ಮಂದಿ ಆಡ್ದಾನಂತೆ, ನಾನು ಹತ್ತು ಮಂದಿ ಆದ್ರೆ ಎದ್ರಾಗಲ್ಲ ಬಾ.
ಆ, ಅದ ಅವಾಗ, ಈಗ ಅಲ್ಲ. ಈಗ ಎರಡ್ ಮಕ್ಳು ಅರ್ಧ ಬೆಂಗ್ಳೂರಿಗೆ ಬಂದಿವಲ್ಲ ದುಡಿಯಾಕ.
ಅದೆಲ್ಲ ನಮ್ಮ ಕೈಗೆ ಇರ್ತೈತಿ. ಬಾ ಹೋಗೋಣ ಬಾ ಶಾಂತಿ.
ಕುಂತ್ಕೊಂಡ್ ಒಂದ್ ನಾಲ್ಕು ಮಾತು ಮಾತಾಡಿ ಹೋಗೋಣಂತ.
ಅಲ್ಲ, ಅದನ್ನೆಲ್ಲ ಬಿಡು ಹೋಲಿ.
ಹಾ, ಹ್ಮ್.
ನಾಳೆಗೆ ಓಟಿ ಐತಿ, ಹೋಗಿ ಕೆಲ್ಸಕ್ಕೆ ಹೋಗನ್ಲಿ, ಅವನು ರೊಕ್ಕಾರ ಸಿಗುತ್ತಾ?
ಅವನು ನನಗ ಹೇಳಿದ್ದ, ನಾಳೆಗೆ ಓಟಿ ಐತಪ್ಪ ಬಾ ಅಂತೇಳಿ.
ಹಾ. ಹಾ.
ನಾನು ಅನ್ವೇಷ ಕೇಳ್ಕೊಂಡ್ ಹೇಳ್ತೀನಿ ಅಂತಂದಿದ್ದೆ.
ಹಾ.
ಬರೇ ಓಟಿ ದುಡಿಕೆ ಅನ್ಕೊಂತ ಹಿಂಗ ಹೋಗ್ಬಿಡು ಹೋಗ್ಬಿಡ್ತೇವೆ ನಾವು.
ಹಾ.
ಈ ಕೆಲಸ ಮಾಡಮ್ಲಿ.
ರೊಕ್ಕ ಸಿಗುತ್ತ? ಇವ್ ಯಾವ ಮಬ್ಬ ನೀ ಮನುಷ್ಯ ಹಂಗಾರತ್ತ.
ಆಯ್ತು, ರೊಕ್ಕ ನಾಳೆ ದುಡಿಬೋದು.
ಹಾ. ಹಾ.
ನಾ ಒಂದ್ ಎಡೆ ಹೇಳ್ತೀನಿ, ನನ್ನಿಂದ ಬರ್ತಿಲ್ಲ ಅಷ್ಟೇ ಹೇಳ್ಬಿಡಿ ನೀ ಸಾಕು.
ಏನ ಹೇಳ ಹೇಳಾರ ಹೇಳತ್ತ ಹೋಲಿ.
ನಾಳೆ ಐತಾರ ಐತಿ, ಅವರಪ್ಪ ಅವ್ರವ್ವ ಸಂತ್ಯಾಕ್ ಹೋಗಿರ್ತಾರ.
ಹಾ. ಹಾ.
ಅಯ್ಯೋ ಇವ್ ನೋಡ್ರಿ ಆಡ ಇರ್ತಾವ ಮನ್ಯಾಗ.
ಅಲ್ಲಲ್ಲಿ ಯಾಕೋ ಆ ಹೆಣ್ಣುಡ್ರ ಅಂದ್ಗಳ ನನಗೆ ಭಯ ಅನ್ಸಕ್ ಕುಂತೈತಿ ಯಾಕೋ.
ಭಯ ಎಲ್ಲಾರ್ಗು ಇರ್ತೈತಿ, ನನಗೂ ಇರ್ತೈತಿ, ನಿನ್ಗೂ ಇರ್ತೈತ್ಲೆ. ಒಂದೆಳೆ ಅವ್ರವ್ವ ಅವ್ರಪ್ಪ ಗೊತ್ತಾತಂದ್ರ ಮುಂದ್ ಮತ್ ಮುಂದಿನ ಮುಂದ.
ಹಾ. ಹೆಂಗಿರ್ತಲ್ಲಿ?
ಏ ನಿಮ್ಮ ರಾಕ್ಷಸ ಒಳಮಗನ ಈಗ ಹಿಂಗ್ ಮಾಡಕತ್ತಿಲ್ಲ, ಬಿದ್ದಿಂತ್ರ ಐತ ಐತ ಆಳದು ಹಿಂದ ಮಾಡೋದು.
ಆದ್ರೂ ಬಾ ಓಂ ಬಾ.
ಏನ ಮಾಡಿ ಅಂದ್ರುನು ಇಬ್ರು ಕೂಡ ಇರ್ಬೇಕಪ್ಪ.
ಆತ್ ಬಿಡಪ್ಪ ಬಾ.
ನೋಡಿ ಈಗ ಹೇಳಿ ಇದ ಮಾತ.
ಹಾ ಆತ್ ಬಾ ಓಂ ಬಾ.
ಆಯ್ತು ಹೋಗಮ್ಮ ನಡಿ.
ಲೇ ನಾರಾಯಣ, ಅದು ನಂದು ನೋಡ್ಲೆ.
ಓ ಅದು ತೆಳ್ಳಗೈತಲ್ಲ ಅದ, ಅದ್ರ ಮಗ್ಳು ಇನ್ನೊಂದು ದಪ್ಪನೆ ಕದವಲ್ಲ, ಅದು ನನಗಿರ್ಲಿ.
ಹ್ಮ್
ಹಾ
ಆದ್ರೂ ಇಬ್ರದ್ದು ಏಳು ಮಾಡ್ಸಿ ಜೋಡ್ ನೋಡ್ಲೆ ನಾರಾಯಣ.
ಬರಬ್ಬರಿ ಆಗತ್ತಾ?
ಬೇಡ ಮೆಲ್ಲಕ್ ಮಾತಾಡ್ಲಿ ನೀನು ಯಾವ
ಹ್ಮ್ ಹ್ಮ್ ಇಲ್ಲ.
ಹ್ಮ್
ಎಲ್ಲ ಕ್ಲೀನ್ ಮಾಡಿದ್ದೀನಿ ನೋಡು.
ಆಯ್ತಾ ಅವತ್ತು
ಹಾಂ, ಸ್ಟಾರ್ಟ್ ಮಾಡು.
ಹ್ಮ್
ನೋಡ್ತಾರ ನೋಡ ಹಂಗ ಜಿತ್ತದ.
ಯಾರಕ್ಕ, ಏನಾಯ್ತು?
ತಿಂತಾರಲ್ಲ, ಹೆಂಗ್ ನೋಡ್ತಾರ ನೋಡ ಅವ್ರ ಹಂಗೆ.
ಇಲ್ಲಿ ಬಾ ಇಲ್ಲಿ.
ಹ್ಮ್
ಹಿಂಗಾದಿಂಗ್ ಹೋಗಿ
ಬರಮ್ಮ, ನಾವು ಬೆಂಗಳೂರಾಗ ರಗಡ್ ಹುಡುಗಿಯರ್ ನೋಡಿದೀವಿ. ಅವನು ನಮ್ಮ ಉತ್ತರ ಕರ್ನಾಟಕ ಹುಡುಗಿಯರ್ ಕೆಳಗ ಮನಗಂಡ.
ಮನಗಂಡ
ಬಿಡ್ಲ ನಂಗ ಅಪ್ಪಗೆ ಅದನ್ನ ತಡಿ ಬಂದ್ಮೇಲೆ ಬರೀ ಇಂಥದಾಗ ಮಾಡ್ತೀಯನ?
ನಾನೇನ್ ಮಾಡಿನಕ್ಕ, ಅವ್ರು ನಮ್ಮನ್ನ ನೋಡಕತ್ತಾರ, ನಾನು ಅವ್ರಿಗೆ ನೋಡಿನಿ.
ಮನ್ಯಾಗ ಹೋತೀಯ ಏನಿಲ್ಲ ಈಗ?
ಏ ಹೋಗ್ತೀನಿ ತೋ ಅಕ್ಕ, ನಿಂಗೇನು.
ಅಲ್ಲಿ
ಇನ್ನ ಸೊಟ್ಟ ಆಗಿಲ್ಲ ನಮಗ, ಇಷ್ಟು ಮಾತಾಡ್ತೇವೆ ನಾವು.
ಈಗ ಸಟ್ ಮಾಡ್ಕೊಳಮಲ್ಲ. ನಡಿ ಹಂಗಾರೆ, ಹಿಂಗಾದಿಂಗ್ ಬರಮ್ಮ.
ದುಡಿಮೆ ಬೇಸೈತೇನಪ್ಪ ತಮ್ಮ? ಎಲ್ಲಿದ್ದ ತರ್ಬೇಕು ಎಣ್ಣೆ ಎಲ್ಲ ತಿಪ್ಪಲಾಗಿ ಹೋಗೈತೆ. ಆಟೋ ರಿಕ್ಷಾದ ಕಂತು ಬಂದ ಕಣ್ಣೀರು ಬರ್ತಾವ ನನಗೆ. ಏನು ಮಾಡೋದಪ್ಪ, ಬಸ್ ಚಾರ್ಜ್ ಒಂದು ಫ್ರೀ ಆಗಿಬಿಡ್ತಲ್ಲ, ಹಂಗಾಗಿ ಜನಗಳು ಬಸ್ಸಿಗೆ ಹೋಗ್ಬಿಡ್ತಾರೆ, ಹೌದಲ್ಲ? ನಾವು ದುಡ್ದದ್ದು ಬರೀ ಕಂತು ಕಂಕಲ್ ಎಣ್ಣೆ. ಏನು ಮಾಡೋದು ತಮ್ಮ, ಬಡವರಾಗಿ ಹುಟ್ಟಿಂದೆ ಹಂಗೆ ಜೀವನ ಸಾಗಿಸ್ಬೇಕಪ್ಪ. ಮತ್ತೆ ಹಾಂ ರಗಡಾಗಿ ಹೋದಪ್ಪ ಅವನು. ತಗೊಳಪ್ಪ.
ಅವ್ನು ದುಮ್ಮಿಗಿದ್ದಾನಲ್ಲ, ಭಾರಿ ಅದಾನಲ್ಲ ಅಕ್ಕ. ಭಾಳ ಚೆನ್ನಾಗಿದ್ದಾನೆ. ಅಪ್ಪ ಬಂದ ಬಾ.
ಅಬಾಬಾ ಅಬಾಬ, ಏನು ಹಸಿಗೆಟ್ಟದ್ದಪ್ಪ ಅಂತ ನಾನು ಹುಡ್ರ ಅಂತ ನಾನು ಮನ್ಯಾಗ ಕುಂತ್ಕರಿ ಅಂತ ನಾನು ಹೇಳಿ ಹೋದ್ರೆ ಅಂಗಳಕ್ಕೆ ಕುಂತ್ಕೊಂಡು ಹಲ್ಲು ಕಿಸಿತೇವೆ ಇವು ನಾವು.
ಅಲ್ಲಿ ಅಂಗಳದಾಗ ಬಂದ್ ಕಿಸಿ ಕಿಸಿ ಅಲ್ಲಿ ಕಿಸ್ಕಂತ ಕುಂತ್ರಿ ಅಲ್ಲ, ಹೋಗೋದು ಒಂದ ಸಣ್ಣ ಹಂಗ.
ದಗ್ದ ಮಾಡ್ರವ ಅಂದ್ರೆ ಅಲ್ಲಿ ಹೊರಗೆ ಕುಂತ್ಕಂದಾರ. ಗಣಪಕ್ಕ ನಾವು ಹೋಗೋಣ ನಡ್ರಿ, ಅಲ್ಲಿ ಪ್ರಸಾದ ಮಾಡ್ಸ್ಯಾರ, ಉಂಡು ಬರಣ್ರ. ಏಯ್ ಗಡಗಡ ರೆಡಿಯಾಗ ನೀನು.
No, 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 no. No, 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 no. No, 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 no.
情况，请您为我们提供。
ನಾವ್ ಹಂಗ ಅನ್ಕೊಂಡಿದ್ದಿಲ್ಲ ದೋಸ್ತ, ಅವರು ನಗಕತ್ತಾರ ನಮ್ಮನ್ನ ನೋಡಿ.
ಹೆಂಗ? ಅವ್ರ ಮನುಷ್ಯನಾಗ ಐತೆ ಅಂದ್ಯಾನ?
ಏ ಅಟ್ಟಿಲ್ದ ನಗ್ತಾರ ನವ್ರು.
ಹಂಗಂದ್ಯಾ?
ಹ್ಮ್
ಇದಕ್ಕಂತರ ನನ್ ಪ್ರೀತಿ ಅಂದ್ರ.
ಇಲ್ಲಿಂದನ ಲವ್ ಸ್ಟಾರ್ಟ್ ಆಗದು.
ಹೌದನ?
ಹ್ಮ್
ನಂಗ್ ಗೊತ್ತಿರಲಿಲ್ಲ ದೋಸ್ತ, ನಂಗಿದು ಫಸ್ಟ್ ಟೈಮ್.
ನಮ್ದು ಫಸ್ಟ್ ಟೈಮ ಮತ್ತೆ.
ಹೌದಾ?
ಹ್ಮ್
ಹೆಂಗ ಕೆಲ್ಸ ಆತ?
ಇಲ್ಲಿ ಹೆಂಗ್ ನೋಡ್ತಾ ನೋಡ್ಲಿ ದೋಸ್ತ, ಬಿಳಿ.
ಪಿಳಿ ಪಿಳಿ ನಮ್ಮನ್ನ ನೋಡ್ತಾವು.
ಏ ಬಾ ಪರ್ಸಪ್ಪಣ್ಣ, ಆರಾಮ?
ಆರಾಮ್ ಬರ್ರಿ.
ಕೆಲ್ಸಕ್ಕೆ ಹೋಗಿಲ್ಲ?
ಹೋಗಿಲ್ವಾ ದುರ್ಗಪ್ಪಣ್ಣ? ದಿಡ್ಡಿಗೆ ಇದ್ರೆ
ಹೋಗಿ ಬಂದೆ. ಅಡಿಜಾತ ಮಂದಿ ಇದ್ರ ಪಿತ್ತಗ್ ಹೋಗ್ಬೇಕಂತ ಬಂದೆ.
ಆಯ್ತು ಆಯ್ತು, ಹೋಗ್ಬರ್ರಿ ಹೋಗ್ಬರ್ರಿ.
ಹಾ ಹಾ
ಅಲ್ಲ ದುರ್ಗಪ್ಪಣ್ಣ, ನಮ್ಮ ಮನೆ ಬಾಜು ಹುಡುಗರು ಅದಾವಲ್ಲ, ಅವು ಸರಿ ಇಲ್ಲ.
ಹೌದು. ಹಾ
ಅವ್ ನೋಡಿ ಹಲ್ಕಿಸ್ತಾವ ನಿಮ್ಮ ಹುಡುಗ್ರು ನೋಡಿ. ನಿಮ್ಮ ಹುಡುಗರು ನೀವೇ ಬುದ್ಧಿ ಹೇಳ್ಕೊಂಬಿಡ್ರಿ.
ಆಯ್ತಣ್ಣ, ನೀನ್ ಹೇಳೋದ್ರಾಗೂ ಸತ್ಯ ಐತಿ. ನಾವು ಮುಂಜಾನೆ ಎದ್ದು ದುಡಿಯಕ್ ಹೋಗ್ತೀವಿ, ಮಕ್ಕಳು ಮನೆ ಮುಂದೆ ಇರ್ತಾವಂತ ಮಾಡ್ತೀವಿ. ಇದ್ರಂಗ್ ಮಾಡ್ತಾವ ಅನ್ನೋದು ಯಾರಿಗ್ ಗೊತ್ತೈತಿ?
ನಿಮ್ಮ ಹುಡುಗರು ನೀವೇ ತಿದ್ಕೊಂಬಿಡ್ರಲ್ಲ, ಮನೆ ಸ್ವಲ್ಪ ಸರಿಯಾಗಿ ಬುದ್ಧಿ ಹೇಳ್ಬಿಡ್ರಿ, ಹೇಳ್ರಲ್ಲ. ಹೌದಾ? ಹಾ, ನಾ ಹಿಂಗೆ ತಪ್ಪು ತಿಳ್ಕೊಕ್ ಹೋಗ್ಬೇಡ.
ನಿನ್ನ ಮೇಲೆ ಅಂತ ಹೇಳಗಲ್ಲ, ನಮ್ಮ ಮಕ್ಳಿಗೆ ನಾನು ಬುದ್ಧಿ ಹೇಳ್ಕೊಂತೀನಿ.
ಹ್ಮ್ ಹ್ಮ್ ಆಯ್ತು, ಹೋಗೋಣ.
ಬರ್ಲಾ ಅಣ್ಣ?
ನಮಸ್ಕಾರ ರೀ ಹಿರಿಯರ.
ದಡ್ಗ ಇದ್ರ್ಯಾ?
ಇಲ್ಲ, ಊಟಕ್ಕೆ ಹೋಗಿದ್ದೆ. ತಿರ್ಗೋಕ್ ಸುಳೆ ಮಕ್ಕಳ, ನನಗೆ ಕೇಳಕ್ ನೀವ್ಯಾರ್ಲೆ ಏಸೂರು ಹಾಳು ಮಾಡಿ ಬಂದಿದ್ರಿ ಮಾಂಗ್ಯ ಸುಳೆ ಮಕ್ಕಳ. ನಿನ್ನಮ್ ಕೇಳಿದಂದ್ರೆ ಜಾಡ್ಸಿ ಒದ್ದ ಬಿಡ್ತು ನಿಮ್ಮನ್ನ, ಅದಕ್ಕೆ ಬಿಡ್ತಾವ ನೋಡಿ ನಿಮಗೆ.
ಓ ಹ್ಞೂ ನಾವು ಲೈನ್ ಹೊಡಿತೀವಲ್ಲ, ಹ್ಞೂ ಅವ್ರಪ್ಪ ನಾವು ಬರೀ ನಮಸ್ಕಾರ ಹಿರಿಯರ ಅದಕ್ಕ ಹಿಂಗ್ ಮಾಡ್ದ ಮಾಡಿದ
ಆ ಹುಡುಗಿಯರ್ ಅದಾರಲ್ಲ, ಆ ಹುಡುಗಿರ ಅಪ್ಪತ. ಹ್ಞೂ, ನಾವಿಬ್ರು ಲೈನ್ ಹಾಕೋ ವಿಷಯ ಅದು ಗೊತ್ತಾಗೈತಿ.
ಗೊತ್ತಾಗೈತೆ.
ಹಾ, ಇಲ್ಲಿಂದ ಜಾಗ ಖಾಲಿ ಮಾಡೋದೇ ಬೆಸ್ಟ್ ನಾವು.
ಹ್ಞೂ ಮಾಡ್ಬಿಡು ನಡಿ ತಗೋನು.
ಇಲ್ಲಾಂದ್ರ ಮುರಿತ ನಮಗೆ ಯಾಕಲ್ಲ.
ಹ್ಞೂ ನಡಿ.
ಹಾ, ಬೇರೆ ಕಡೆ ಹೋಗ್ ಹೋಗಂಬಾ.
ಹ್ಞೂ ರೂಮ್ ಖಾಲಿ ಮಾಡೋಗು ನಡಿ. ಅವ್ರಪ್ಪ ಗೊತ್ತಾಗಿದ್ದಾಗೈತಿ.
No, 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 no.
ಮಕ್ಕಳು ಸಣ್ಣವಿದ್ದಾಗ ಒಂದು ಚಿಂತೆ, ದೊಡ್ಡವಾಗಿಂದ ಒಂದು ಚಿಂತೆ, ಗಂಡ ಮನೆಗೆ ಕೊಟ್ಟ ಮೇಲೆ ಮತ್ತೆ ಒಂದು ಚಿಂತೆ. ಬರೀ ಇದ್ರಾಗ ಹೋಗುತ್ತೆ ಈ ಸಂಸಾರ. ಒಂದ್ಸಲ ನಮಗೆ ನೆಮ್ಮದಿಯಿಂದ ಚಂದಾಗಿ ಉಂಡು ಮಕ್ಕಬೇಕು ಅನ್ನೋದಿಲ್ಲ. ಇಷ್ಟು ದಿನ ಸಣ್ಣವಿದ್ವು, ನನ್ನ ಮಕ್ಕಳು ಶಾಣೆ ಆಗ್ಬೇಕು, ಓದಿಸ್ಬೇಕು ಅಂತ ನಮ್ದು ಈ ಚಿಂತೆ ಇತ್ತು. ಈಗ ವಯಸ್ಸಿಗೆ ಬಂದವು, ಬೇಕಾದಂಗೆ ಓದಿದ್ವು, ಕಷ್ಟಪಟ್ಟು ನಿನ್ನೊಬ್ರ ಮನೆ ಕಸ ಬಳ್ದು ನಾವು ಓದಿಸಿದ್ವಿ. ಇವು ಮಕ್ಕಳು ಹಿಂಗೆ ಮಾಡ್ತಾವೆ. ಇಷ್ಟು ದಿನ ಸಾಲಿ ಕಲ್ತಾವ, ಇವ್ರು ಏನು ದುಡಿಸ್ಬೇಕಂತ ನಾವು ಮನೆಗಿರ್ರಿ ಅಂತಂದು ನಾವಿಬ್ರು ಗಂಡ ಹೆಂಡತಿ ಸಾಯ್ತೀವಿ. ಅರ್ವಕ್ಕಿಲ್ಲ ನಿಮ್ಗೆ? ಏನೋ ಓದ್ಯಾರ, ಶಾಣೆ ಅದಾರ, ತಿಳ್ಕಂತಾರ ಅಂತಂದು ಹೇಳಿನಿ. ತಿಳ್ಕೊಳೋದು ಬಿಡೋದು ನಿಮ್ಗೆ ಬಿಟ್ಟದ್ದು. ನಾನಂತ ಹೇಳೋದಿತ್ತು ಹೇಳಿನಿ, ಹಾಳಾಗಿ ಹೋಗ್ರಿ ಏನಾರ ಮಾಡಿ.
ಅವ್ರು ಏನ್ ಹೇಳಿದ್ರು ನನ್ನ ಮಾತಂತ್ರಿ ಕೇಳಂಗಿಲ್ಲಪ್ಪ, ನೀನೇ ಹೇಳ ಒಂದ್ಸರಿ.
ಜಾಡ್ಸಿ ಒದ್ದು ಬಿಡ್ಲನ್ ಅಲ್ಲಿ ಮುರಿಯಂಗ ಅವನ. ಹೆಂಗಸಾಗಿ ನೀನ್ ಹೇಳ್ಬೇಕಲ್ಲ, ಗಂಡಸ್ರು ಹೇಳ್ತಾರನ? ಗಂಡಸರು ಒಂದ್ ತಾಸು ಮನ್ಯಾಗ ಇದ್ನಂದ್ರೆ ಎರಡು ತಾಸು ಹೊರಗಿರ್ತಾರ. ಹೆಂಗಸಾದವಳು ಮನ್ಯಾಗ ಮಕ್ಕಳಿಗೆ ಬುದ್ಧಿ ಕಲಿಸ್ಬೇಕು, ಅದು ಹೆಂಗಸ್ರ ಪದ್ಧತಿ. ಅವ್ನು ನನಗೆ ಹೇಳ್ತಾಳು, ನಾವು ಒದ್ದು ಬಿಡ ಜಾಡ್ಸಿ
ಅವ್ರೇ ಅವ್ರ ನನ್ನ ಮಾತು ಕೇಳ್ತಾರ ನನಗೆ ಹೇಳಾಕ?
ಅಲ್ಲ ಮುರಿತೇವೆ ನೋಡು ಒದ್ರ.
ಏನಾರ ಮಾಡ್ಕೊಂಡು ಹೋಗ್.
ನಿಮ್ಮ ಅವನ ನನಗೆ ಹೇಳಕ್ ಬರ್ತಾಳೆ ಅವನು. ಅವನ ನಮ್ಗೆ ದುಡ್ಡು ದುಡ್ದವನು ಕೂತ್ಕೊಂಡು ಎದ್ದೇಳಕ್ ಬಂದ ಅವ್ನು ಟೆನ್ಷನ್ ಹಚ್ಕೊಂಡು ನಾವು ಕೂತ್ಕೊಂಡಿರ್ತೀವಿ. ಇವತ್ತು ದುಡ್ದು ಬಂದ್ವಿ ಅಂದ್ರೆ ನಾ ಕೆಲಸ ಎಲ್ಲಿ ಐತೆ ಅಂತ ನಾವು ಹುಡುಕ್ಬೇಕು. ನನಗೆ ಬಂದು ಹೇಳ್ತಾ ಮನ್ಯಾಗ ಮಕ್ಕಳಿಗೆ ಬುದ್ಧಿ ಕಲ್ಸೋದು ನಿನಗದ.
ನನ್ನ ಮಾತು ಕೇಳ್ತಾರ ಅವ್ರು?
ಹೊರಕೆ ಬೀಳ್ತಾವ ನೋಡಿ ಜಾಸ್ತಿ ಮಾತಾಡಿದ್ರ.
ಸಾಕು ಸುಮ್ನೆ ಕುಂತ್ಕ.
ಯಪ್ಪ ಯಪ್ಪ ಬಡಿಬೇಡ ಬಿಡು, ಇನ್ನೊಂದ್ಸಲ ಹೊರಗ್ ಕುಂದ್ರ.
ಈ ಮಾವಳ ನಿಮ್ದ ಕೇಳ್ಯಾರ
ಅಳ್ಬೇಡ, ಸುಮ್ಮನಿರಮ್ಮ.
ಸುಮ್ನೆ ಇರ್ರಿ, ನಿಮ್ ಸಲುವಾಗಿ ನಾನ್ ಬೇರೆ ಬಿಡಿಸ್ಕೋಬೇಕು ಇವ್ರ ಕೈಯಾಗ. ಆ ಒಂದ್ ಸ್ವಲ್ಪ ಹೇಳೋ ಮಾತು ಕೇಳ್ತೀರ? ನನಗೆ ಎದ್ರಾದ್ರೂ ಮಾತಾಡ್ತೀರಿ. ಅಲ್ಲಿ ಹೊರ ಕುಂತ್ಕೊಂಡಂತದ್ ಏನೈತಿ?
ಇನ್ನೊಂದ್ಸಲ ಕುಂದ್ರಲ್ಲ ಬಿಡಮ್ಮ.
ಮಕ್ಳಾಗ್ಲಿಲ್ಲ ಅಂದ್ರೆ ಒಂದ್ ಚಿಂತೆ, ಮಕ್ಳಾದ್ನಿ ಅಂದ್ರೆ ಹಿಂಗತೆ ಆಯ್ತು, ಮೈ ಒಳಂಗ್ ಬಿಡ್ಸ್ಯಾನದು.
ಇನ್ನೊಂದ್ಸತಿ ಕೂತ್ಕೊಳ್ಳೋಣ ಬಿಡಮ್ಮ.
ತಪ್ಪಾಗೈತೆ ಹೇಳಮ್ಮ, ಇನ್ನೊಂದ್ಸಲ ಆ ಥರ ಮಾಡಲ್ಲ.
ಯಾವ ಮಕ್ಳ ಯಾವ ಗಂಡ್ರ ಮಕ್ಳು.
ಅಡಿಗೆ ಮಾಡ್ತೀವಿ ಬಿಡಮ್ಮ. ಸಾರಿ ಅಪ್ಪ, ತಪ್ಪಾಗೈತ್ ನಮ್ದು, ಇನ್ನೊಂದ್ಸಲಿ ತಪ್ಪ ಮಾಡಲ್ಲ ನಾವು.
ಹ್ಞೂಪ್ಪ, ನಾವು ಇನ್ನೊಂದ್ಸತಿ ಮಾಡಲ್ಲ ಈ ಥರ ತಪ್ಪು.
ನೀವ್ ಹೇಳ್ದಂಗ್ ಕೇಳ್ತೀವಪ್ಪ ಬೇಕಾದ್ರೆ ಶಮ್ಲಿದ್ದ ನಾವು.
ನೋಡವ, ನಿಮ್ಮ ಸಲುವಾಗಿ ನಾವು ಅಲ್ಲಿದ್ದ ಇಲ್ಲಿ ಬೆಂಗಳೂರು ತನಕ ದುಡಿಯಕ್ಕೆ ಬಂದೀವಿ. ನಮ್ಮ ಮಕ್ಕಳು ಓದ್ಲಿ, ಶಾಣ್ಯರಾಗ್ಲಿ, ಚಂದಾಗಿ ನಾಲ್ಕು ಮಂದಿ ಮುಂದೆ ಏನಾರ ಒಂದು ತಗೊಳ್ಳಿ ಅಂತ ಬಂದೀವಿ. ನಿನ್ನೊಬ್ರ ಮನೆ ಕಸ ನಿಮ್ಮ ಸಲುವಾಗಿ ಬೆಳೆಯೋದು. ನಮ್ದೇನು ಒಂದು ರೊಟ್ಟಿ ಜನ್ಮ. ಹತ್ತು ರೂಪಾಯಿ ಕೂಲಿ ಕೊಟ್ಟರು ಬದುಕ್ತೀವಿ, ಇಪ್ಪತ್ತು ರೂಪಾಯಿ ಕೊಟ್ಟರು ಬದುಕ್ತೀವಿ.
ಐನೂರು ಆರ್ನೂರು ಕೂಲಿ ಸಿಗುತ್ತಂತ ನಿಮ್ಮ ಸಲುವಾಗಿ ಅಲ್ಲ ಬಂದದ್ದು. ನೀವು ಹೇಳಿದಂಥ ಸಾಲಿಗೆ ನಾವು ಹಚ್ತೀವಿ. ಹಿಂಗೆ ಯಾಕೆ ಮಾಡ್ತೀರವ್ವ? ಊರಾಗ ಮಂದಿ ಏನಂತಾರ, ಇಲ್ಲಿದ್ದ ಅಲ್ಲಿ ದುಡಿಯಕ್ಕೆ ಹೋದ್ರು ಮಕ್ಕಳನ್ನ ದಿಕ್ಕಿಗೆ ಒಬ್ರು ಹೋದ್ರ ಅಂತಂದ್ರೆ ನಮ್ಮ ಮರ್ಯಾದೆ ಎಲ್ಲಿಗೆ ಹೋಗುತ್ತೆ ಹೇಳವ್ವ? ನಿಮ್ಮನ್ನು ಬಿಟ್ರೆ ನಮ್ಗೆ ಯಾರು ಅದಾರ?
ಇಲ್ಲಪ್ಪ, ಇನ್ನೊಂದ್ಸಲ ತಪ್ಪು ಮಾಡಲ್ಲ ನಾವು. ನೀವ್ ಹೇಳ್ದಂಗ್ ಕೇಳ್ತೀವಿ. ಸಾರಿಯಪ್ಪ.
ಆಯ್ತು ಬಿಡವ್ವ, ನಿಮ್ಮ ತಪ್ಪು ನೀವು ತಿಳ್ಕೊಂಡಿರಿ ಅಂದ್ಮೇಲೆ ಮತ್ತೇನೈತಿ, ಇನ್ಮ್ಯಾಗ ಚಂದಾಗಿರಿ ಬಿಡು.
ನಮ್ಮ ಕಡೆಯಿಂದ ತಪ್ಪಾಗೈತಪ್ಪ, ಇದೊಂದು ಸರ್ತಿ ಕ್ಷಮಿಸ್ಬಿಡಪ್ಪ. ನೀನು ಅಷ್ಟೇ ಅಮ್ಮ, ಇದೊಂದು ಸರ್ತಿ ಕ್ಷಮಿಸ್ಬಿಡು.
ಆಯ್ತು ಬಿಡವ್ವ, ನಿಮ್ಮ ತಪ್ಪು ನೀವು ತಿದ್ಕೊಂಡಿರಿ ಅಂದಮೇಲೆ ನಮಗೆ ಅಷ್ಟೇ ಖುಷಿ ಸಾಕು.
ಇನ್ಮೇಲಿಂದ ಅಳ್ಬೇಡಪ್ಪ, ನಾವಿಬ್ರು ಆ ಥರ ತಪ್ಪು ಮಾಡಲ್ಲ. ನಿಮ್ಮಿಬ್ಬರಿಗಿನ ಪ್ರಾಮಿಸ್ ಆಗ್ತೀವಿ ನಾವು.
ಇಲ್ಲ ಬಿಡು, ಊಟ ಮಾಡಿ ನಡ್ರಿ. ಅಯ್ಯ ಹುಡುಗನ ಉಣ್ಸು ಹೋಗು.
ಬರ್ತೀನಿ.